ಬೆಂಗಳೂರಿನಿಂದ ಮಂಗಳೂರಿಗೆ ಲಾರಿಯಲ್ಲಿ ಲೋಡ್ ತಂದು ಬಳಿಕ ಎಲ್ಲೂ ಬಾಡಿಗೆಗೆ ತೆರಳದೆ ಲಾರಿಯನ್ನೇ ಮಾರಲು ಯತ್ನಿಸಿದ ಖತರ್ನಾಕ್ ಚಾಲಕನೋರ್ವನನ್ನ ಪೊಲೀಸರು ಬಂಧಿಸಿ ಲಾರಿಯನ್ನ ವಶಪಡಿಸಿಕೊಂಡ ಘಟನೆ ನಗರದ ಹೊರವಲಯದ ಸುರತ್ಕಲ್ನ ಮುಕ್ಕ ಟೋಲ್ ಗೇಟ್ ಬಳಿ ನಡೆದಿದೆ. ಬೆಂಗಳೂರಿನ ರಾಮನಗರ ಜಿಲ್ಲೆಯ ಕನಕಪುರ ತಾಲೂಕಿನ ಕೋಟೆಕೊಪ್ಪ ಗ್ರಾಮದ ಅರಳಿಕಟ್ಟೆ ನಿವಾಸಿ ಮಹೇಶ್ ಕೆಎಸ್ ಬಂಧಿತ ಆರೋಪಿಯಾಗಿದ್ದಾನೆ. ಬೆಂಗಳೂರು ಮೂಲದ ಹೆಂಜಾರಪ್ಪ ಸಿದ್ದಪ್ಪ ಎಂಬವರಿಗೆ ಸೇರಿದ ಲಾರಿಯಲ್ಲಿ ಜನವರಿ 6ರಂದು ಮಹೇಶ್ ಚಾಲಕ ವೃತ್ತಿಗೆ ಸೇರಿಕೊಂಡಿದ್ದ. ಕೆಲಸದ ನಿಮಿತ್ತವಾಗಿ ಬೆಂಗಳೂರಿನಿಂದ ಲೋಡ್ ಪಡೆದು ಮಂಗಳೂರಿಗೆ ಬಂದು ಅನ್ಲೋಡ್ ಮಾಡಿದ್ದ. ಬಳಿಕ ಎಲ್ಲಿಗೂ ಬಾಡಿಗೆಗೆ ತೆರಳಿಲ್ಲ. 4 ದಿನಗಳು ಕಳೆದ್ರೂ ಲಾರಿಯ ಬಗ್ಗೆ ಯಾವುದೇ ಮಾಹಿತಿ ಸಿಗದೇ ಇದ್ದ ಕಾರಣ ಲಾರಿಯ ಮಾಲೀಕ ಹೆಂಜಾರಪ್ಪ ಸಿದ್ದಪ್ಪ ಮಂಗಳೂರಿಗೆ ಬಂದು ಹುಡುಕಾಡಿದಾಗ ಎಲ್ಲೂ ಲಾರಿ ಪತ್ತೆಯಾಗದ ಹಿನ್ನೆಲೆ ಪಣಂಬೂರು ಪೊಲೀಸ್ ಠಾಣೆಯಲ್ಲಿ ದೂರನ್ನ ನೀಡಿದ್ರು. ಪ್ರಕರಣ ದಾಖಲಿಸಿಕೊಂಡ ಪೊಲೀಸರು ತನಿಖೆಯನ್ನ ಕೈಗೊಂಡಿದ್ದು, ಭಾನುವಾರ ಸುರತ್ಕಲ್ನ ಮುಕ್ಕಾ ಟೋಲ್ಗೇಟ್ ಬಳಿ ಲಾರಿ ಸಮೇತ ಆರೋಪಿಯನ್ನ ವಶಪಡಿಸಿಕೊಂಡಿದ್ದಾರೆ. ವಶಪಡಿಸಿಕೊಂಡ ಲಾರಿಯ ಮೌಲ್ಯ 7 ಲಕ್ಷ ರೂಪಾಯಿ ಅಂತ ಅಂದಾಜಿಸಲಾಗಿದೆ. ಆರೋಪಿಯು ಲಾರಿಯ ಹಿಂಬದಿಯ 2 ಟೈರ್ಗಳನ್ನ ಮತ್ತು ಟರ್ಪಲ್ ಅನ್ನ ಮಾರಾಟ ಮಾಡಿದ್ದ. ಈ ಸಂದರ್ಭ ಪೊಲೀಸರು ಟೈರ್ ಮಾರಾಟ ಮಾಡಿದ ಹಣದಲ್ಲಿ ಖರ್ಚಾಗಿ ಉಳಿದ 9,000 ರೂಪಾಯಿ ನಗದು ಹಾಗೂ 5,000 ರೂಪಾಯಿ ಮೌಲ್ಯದ ಮೊಬೈಲ್ ಫೋನ್ ಅನ್ನು ವಶಪಡಿಸಿಕೊಂಡಿದ್ದಾರೆ. ಪಣಂಬೂರು ಪೊಲೀಸ್ ನಿರೀಕ್ಷಕ ರಫೀಕ್ ಕೆಎಂ, ಉಪನಿರೀಕ್ಷಕ ಉಮೇಶ್ ಕುಮಾರ್ ಮುಂತಾದವರು ಕಾರ್ಯಾಚರಣೆ ಕೈಗೊಂಡಿದ್ದರು.